ಬರಬೇಡ ನಿನ್ನ ಮನೆಯಕ್ಕೆ, ಬರಬೇಡ. ನಾನು ಸರಿ ಇಲ್ಲ ತಾನೇ ನಮ್ಮ ಮನೆಯಕ್ಕೆ ಬರ್ಕೊಡ್ದು. ನಾನು ಎರಡು ಮೂರು ಮದುವೆ ಆಗಿರೋಳು, ನಾನು ಒಳ್ಳೆಯವಳಲ್ಲ. ನೀವು ಒಳ್ಳೆಯವಳು, ಒಳ್ಳೆ ಸೊಸೆತಾಗಿರು, ಸರಿನಾ? ನನ್ನಂತಾಳು ಮನೆ ಬಾಗ್ಲಾಗೆ ನೀನು ಇರಬೇಡ. ನನ್ನಂತಾಳ್ತಾಗ ಇರಲೇಬೇಡ. ನಾನು ಮಾಡಿಕ್ಕಿರೋದು ಉಣ್ಬೇಡ, ಸರಿನಾ? ನಾನು ಎರಡು ಮೂರು ಮದುವೆ ಆಗಿರೋಳು ತಾನೆ, ನಾನು ಮಾಡಿಕ್ಕಿರೋದು ಮತ್ತೆ ಹೆಂಗೆ ಉಣ್ತೀಯ ನೀನು? ಬರಬೇಡ ನಿನ್ನ ಮನೆಯಕ್ಕೆ, ನಡಿ ಹಸಿಕೆ, ನಡಿ ಹಸಿಕೆ. ಏನೇ ಅಂಥದ್ದು? ಹಾಂ, ನೀನು ಹೇಳ್ದಕ್ಕೇನೆ ಹೋಗ ಅಂಥದ್ದೇನಿಲ್ಲ ಕಣಿ. ಏನು ನಾನು ನಿನ್ನ ತಂದಿರೋದು, ನೀನು ನನ್ನ ತಂದಿಲ್ಲ. ನೀನು ನಾನು ಹೇಳ್ದಂಗೆ ಕೇಳಬೇಕು. ನಾನು ಅತ್ತೆ, ನೀನು ಸೊಸೆ ಕಣಿ. ಹಾಂ, ಏನು ನೀನು ನನ್ನ ತಂದಿದ್ದೇನೆ? ಹಾಂ, ಏನೇ ಹೆಂಗೆ ಜೋರು ಮಾಡ್ತಾಳೆ ನೋಡು. ಅಬ್ಬ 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 ಅಬ್ಬ, ನೀನು ಮಾಡಿಕೊಂಡು ಬಿದ್ದಿರ್ಬೇಕಂತ ನಾನು ನಿನ್ನ ತಂದಿರೋದು. ನೆಟ್ಟಗೆ ನೀನು ಮಾತಾಡೋದು ಕಲಿ. ನಾನು ಹೋಗಲ್ಲ, ನಾನು ಇಲ್ಲೇ ಇರೋದು. ಹಾಂ, ನಮ್ಮ ಕೆಂಪರಾಯನ್ ತಾಗೆ ನಾನು ಇರೋದು. ನಾನು ಯಾವತ್ತೂ ನಾನು ಹೇಳಿದ್ದೀನಿ, ಇವನ್ ತಾಗೆ ಇರೋದು ನಾನು ಅಂತ ಹೇಳಿ. ನೀನು ಅಂದೆಡ್ಕೊಂಡು ನಾನೇನು ಹೋಗಲ್ಲ. ಅದ್ಯಾಕೆ ಹೋಗ್ಬೇಕು? ಮತ್ತೆ ನನ್ನ ಯಾಕೆ ಹಂಗಲ್ಲ ಹಂಗಂಬದು ನೀನು ಅಂದಿದ್ಯಾ ಅಂದಮೇಲೆ ಇರಬಾರ್ದು. ಇಲ್ಲಾಂದರೆ ಅನ್ಬಾರ್ದು. ಬಾಯಿ ಮುಚ್ಕೊಂಡು ಇರ್ಬೇಕು. ನಿನ್ನ ಮನಸ್ನಾಗ ಎಷ್ಟಾನ ಇಕ್ಕೆ ಅನ್ಬಾರ್ದು. ಅಂದರೆ ಎಷ್ಟು ಬೇಜಾರಾಗುತ್ತೆ ಗೊತ್ತೇ? ಮನಸ್ನಾಗ ಕೇಳಿದ್ದೆ ನನಗೇನು ಗೊತ್ತಾಗಲ್ಲ. ಬಾಯಿ ಬಿಟ್ಟು ಮಾತಾಡಿದ್ರೆ ತಾನೇ ಗೊತ್ತಾಗೋದು ನನಗೆ. ನೀನು ಹೆಂಗೆ ಅಂದಿದ್ಯಾ? ಹಾಂ, ಮತ್ತೆ ನಾನು ಮಾಡಿಕ್ಕಿರೋದು ಯಾಕೆ ಉಮ್ತೀಯ? ಉಣ್ತೀನಿ ಕಣೆ, ಉಣ್ತೀನಿ. ನೀನು ಬಂದಿರೋದೇ ಮಾಡಿಕಕ್ಕೆ, ನೀನು ಮಾಡಿಕ್ಕಿರೋದು ನಾನು ಉಂಬಕ್ಕೆ ಇರೋದು. ನಾನೇನೆ ಮಾಡ್ಕೊಂಡು ಉಣ್ತೀನಿ ಅಂತ ಹೇಳಿದ್ನೇನೆ? ನೀನು ಮಾಡಿಕ್ಕಿರೋದು ಉಂಬಕ್ಕೆ ಮತ್ತೆ ಬಂದಿರೋದು. ಸರಿಯಾಗಿ ಮಾತಾಡೋದು ಕಲಿ. ನಿನಗೆ ಮಾನ ಮರ್ಯಾದೆ ಇಲ್ಲ. ನೀನು ನನ್ನೇ ಹೋಗು ಅಂತ ಹೇಳ್ತೀಯ ಹಸಿಕೆ. ನಾನು ಹೋಗಲ್ಲ ಕಣಿ. ಓ, ನಾನು ಯಾಕೆ ಹೋಗೋಣ? ನಾನು ಹೋಗಲ್ಲ. ಹಾಂ, ಅಯ್ಯೋ, ಏನೋ ಮಾತಾಡಿರ್ಬೋದು. ಮಾತು ಬಂದಂಗೆ ಮಾತಾಡ್ತಾರೆ ಎಲ್ಲರೂ. ಮತ್ತೆ ಇರ್ತೀಯ, ಅಲ್ಲಿಗೆ ಹೋಗ್ಕೊಡ್ದು ಅಷ್ಟೇ. ಎರಡ್ರಾಗ ಒಂದು ಡಿಸೈಡ್ ಮಾಡ್ಬೇಕು. ಅಲ್ಲಿಗೆ ಹೋಗಿ ನನ್ನ ಬೈಕ್ ಎಂಬುದು ಆಗ್ಲಲ್ಲ, ಅದನ್ನೆಲ್ಲ ಮಾಡಂಗಿದ್ರೆ ನೀನು ಇಲ್ಲಿ ಇರ್ಕೂಡ್ದು. ಇಲ್ಲ ಅಲ್ಲಿಗೆ ಹೋಗಲ್ಲ, ನಂದು ಇಲ್ಲೇನು ಬದುಕೇನೋ ಬಾಳೆನೋ ನೋಡ್ಕೊಂಡಿರ್ತೀನಿ ಎಂಬುದಾದ್ರೆ ಇರು ಅಷ್ಟೇನೆ. ನನಗೆ ಎರಡಕ್ಕೊಂದು ತೀರ್ಮಾನ ಆಗತಕ್ಕ ನಾನು ನಿನ್ನ ಇಕ್ಕೆಮಲ್ಲಿ ಇಲ್ಲಿ. ನಿನ್ನಂಥ ಅಂಕ್ಲಳು ನಮ್ಮ ಮನೆ ಇಕ್ಕೆಮಕ್ಕಾಗಲ್ಲ. ಆ ಮಾಮಿನ ನಮ್ಮ ಮನೆಯಾಗೆ ನಾವೇ ತಗೊಂಡೋಗಿ ಅಲ್ಲಿ ತಕ್ ತಗೊಂಡೋಗಿ ಊಟ ಕೊಡ್ತೀವಿ. ನೀನು ಹೋಗಿ ಆ ಮಾಮನ್ ತಾಗೆ ಎಲ್ಲನ ನೀನು ಹೇಳಿರೋ ಪರವಾಗಿಲ್ಲ, ನಾನು ಇದ್ದಿದ್ದಂಗೆ ಹೇಳ್ತಿ. ಆ ಮಾಮಗೆ ತಗೊಂಡೋಗಿ ನಾನು ಊಟ ಕೊಡ್ತೀವಿ ಹೊಲ್ತಕ್ಕೆ. ನೀನು ಹೋಗಿ ನಿನ್ನ ಮಗನ್ ತಾಗ ಸಣ್ಣ ಮಗನ್ ತಾಗಿರು. ಸಣ್ಣ ಸೊಸೆ ಸಣ್ಣ ಮಗ ಒಳ್ಳೆಯವರು. ಅವಳಂತೂ ಒಂದು ಮದುವೆ ಆಗಿರೋಳು, ನಾನು ಎರಡು ಮೂರು ಮದುವೆ ಆಗಿರೋಳು. ನಾನು ಒಳ್ಳೆಯವಳಲ್ಲ, ನಾನು ಓಟು ಬಿಟ್ಟಿರೋಳು. ಓಟು ಬಿಟ್ಟಿರೋಳ ಹತ್ರ ಇರಬಾರ್ದು. ನ್ಯಾವಾಗಿರೋರು ಚೆನ್ನಾಗಿರೋರು. ಓಟು ಬಿಟ್ಟಿರೋರ ಮನೆ ಬಾಗಿಲಿಗೆ ಬರಬಾರ್ದು. ಅವ್ರು ಮಾಡಿಕ್ಕಿರೋದು ತಿನ್ನಬಾರ್ದು. ಅವ್ರ ಹೆಸರು ಹೇಳಕ್ಕೆ ಹೋಗ್ಬಾರ್ದು. ನ್ಯಾವೇದಾರು ನ್ಯಾವಾಗಿರ್ಬೇಕು ನಾನು ಅಂತಾಳೇನೆ. ಇವಾಗೇನು?
ಯಾಕೆ, ಏನತ್ತೆ ಅಮ್ಮನ ಮೇಲೆ ಅದು ಯಾಕೆ ಹಂಗೆ ರೇಗಾಡ್ತಾ ಇದೀಯ ನೀನು?
ಅಲ್ಲ, ನಿಮ್ಮ ಅಮ್ಮಯ್ಯ ಬರೀ ಅವ್ರ ಮಂತ ಕುಕ್ಕೊಂಡ್ರು ಎರಡು ಮೂರು ಮದುವೆ ಆಗಿರೋಳು, ಎರಡು ಮೂರು ಮದುವೆ ಆಗಿರೋಳು ಅಂತ ಬೈಕ್ ಎಂತೈತೆ. ಹಾಂ, ಹಿಂಗೆ ಬೈಕ್ ಅಂದ್ರೆ ನನಗೆ ಅಂತೆಲ್ಲ ಬೇಜಾರಾಗಕ್ಕಿಲ್ಲ. ಅದಕ್ಕೇ ನಾನು ಎರಡು ಮೂರು ಮದುವೆ ಆಗಿರೋಳಮ್ಮ, ನಮ್ಮ ಮನೆ ಬಾಗಿಲಿಗೆ ಬರಬೇಡ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಅಮ್ಮಗೆ ಸ್ವಲ್ಪನಾದ್ರೂ ಏನು ಮಾತಾಡಬೇಕು ಏನು ಬಿಡಬೇಕು ಅಂಬೋದು ಗೊತ್ತಿಲ್ಲ. ಹಾಂ, ಹೆಂಗೆ ಮಾತಾಡ್ತೈತೆ ನೋಡು ನಿಮ್ಮ ಅಮ್ಮಯ್ಯ.
ಸುಮ್ಕಿರತ್ತ, ನಮ್ಮ ಅಮ್ಮಯ್ಯನ ಯಾಕೆ ಹಂಗಂತೀಯ ನೀನು? ಅಂತದೇ ಕಣಮ್ಮ, ಸುಮ್ಮನಿರೋಕ್ಕಾಗಲ್ಲ. ಸುಮ್ಮನಿರೇ, ಸುಮ್ಮನಿರು.
ಇಲ್ಲ ಕಣಪ್ಪ, ನಿಮ್ಮ ಅಮ್ಮನ ಮನೆಯಾಗ ಇಡ್ಕೊಡ್ದು ಹೋಗ, ಅವ್ರ ತಾಗೆ ಇರ್ಲಿ ಹೇಳು.
ಏಯ್, ಸುಮ್ಮನಿರು. ಅಮ್ಮಯ್ಯನ ನಾವು ಮನೆಯಾಗಿರ್ಬೇಡ ಅಂದರೆ ಯಾರನ್ನ ಏನಂತಾರೆ? ಅಯ್ಯೋ, ಇವ್ನು ನೋಡಪ್ಪ, ಮದುವೆ ಆಗಿದ್ದಾಗೆ ಹೆಂಗೆ ಮಾಡ್ದ, ಮದುವೆ ಹಾಕಿದಂಗೆ ಅಂಬಲ್ವೇನಿ? ಇರಲಿ ಬಿಡು, ವಯಸ್ಸಾದವ್ರು ಎಲ್ಲಿಗೆ ಹೋಗ್ತಾರೆ? ತಂದೆ ತಾಯಿನ ನಾವೇ ನೋಡ್ಕೋಬೇಕು. ಏನೋ ದೇವರು ನಮಗಂತೂ ತನ್ನ ಕೊಟ್ಟವನೇ, ಕೆಲಸ ಮಾಡ್ತೀವಿ, ಏನೋ ಒಂದು ನಾಲ್ಕು ಕಾಸು ದುಡಿತೀವಿ, ನೋಡ್ಕೊಂಬನ. ನಮ್ಮ ಅಮ್ಮಯ್ಯನ ನೋಡ್ಕೊಂಬಕ್ಕಾಗಲ್ಲ ಅಂದ್ಕೊಂಡಿದ್ದೀನಿ ನಾನು? ನೋಡ್ಕೊಂಬ್ತೀನಿ, ಸುಮ್ಕಿರೆ ನೀನು. ಯಾಕೆ ಸುಮ್ಮನೆ ಮಾತಾಡ್ತೀಯ ನೀನು?
ನಿನ್ನ ಬೈಕೆ ಮತ್ತೆ. ಹ್ಞೂ, ಅವ್ನಿಗೇನು ಗೊತ್ತಾಗಲ್ಲ ಮೊಸರು ಅಂತಾನು ಹಂಗೆ ಹಿಂಗೆ ಅಂತ. ಇಲ್ಲ, ಇರ್ಕೊಡ್ದ ಎಮ್ಮೆ ಇರ್ಕೊಡ್ದು.
ಥೋ ಬಿಡ ಅಂತ ಇದ್ರೂ ಇರುತ್ತೆ. ಏನೋ ಅಮ್ಮ ಏನು ಮಾಡುತ್ತೆ, ಅದು ಇನ್ಯಾವ ತುಂಬುತ್ತೆ. ನಾವು ಇರೋರಿಬ್ಬರು ಅಮ್ಮಯ್ಯನ ನೋಡ್ಕೊಂಬಕ್ಕಾಗಲ್ಲ ಅಂದರೆ ಯಾರನ್ನ ಏನಂತಾರೆ? ನಾವು ಇರೋರಿಬ್ಬರೊಳಗೆ ಏನು ಮಾಡೋಣ ಹೇಳು? ಎತ್ತು ತಂದೆ ತಾಯಿ ನೋಡ್ಕೋಬೇಕು. ನಮ್ಮ ಲೋಸ್ ಮಕ್ಕಯ್ಯ ಬೈತೈತೆ, ನೋಡ್ಕೋಬೇಕಣ. ನೀವು ನೋಡ್ಕೊಂಬದಲ್ಲ ಯಾರು ನೋಡ್ಕೊಂಬ್ತೀರ ಅಂತ ಬೈತೈತೆ. ಅಕ್ಕಗೆ ಫೋನ್ ಮಾಡು ಅಂತಡಿ, ಬೈದ್ಬಿಡುತ್ತೆ ನೋಡು.
ಅಂತ ಮಾತಾಡ್ಬೇಕು, ಏನು ಮಾತಾಡೋದಿದ್ರು ಹೋಗಿ ಅವ್ರ ಅಣ್ಣ ಇರ್ತಾಗಲ್ಲ ಮಾತಾಡೋದು. ಅವ್ರ ಅಣ್ಣ ಇಂತಕ್ಕೆ ಹೋಗಿ ಮಾತಾಡ್ತೀಯಲ್ಲ ನೀನು, ನಾಚಿಕೆ ಮಾನ ಮರ್ಯಾದಿಲ್ಲ. ಇರ್ಕೊಡ್ದು ನಮ್ಮ ಮನೆಯಾಗ ನಡಿ ನೀನು ಹಸಿಕೆ ನೋಡಿ ಹಸಿಕ್. ನಾನು ಯಾರು ಹೇಳಿರು ಕೇಳಲ್ಲ. ಏನು ಹೇಳಿರು ಕೇಳಲ್ಲ ಕಣಪ್ಪ ನಾನು.
ಕಪ್ಪಳ ಕೊಡ್ಬಿಡ್ತೀನಿ, ಸುಮ್ಮನೆ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋದ್ ಕಲಿ ನೀನು.
ಹ್ಞೂ, ಈಗ ನೋಡು ಬೈತೀಯ ನನ್ನ. ಹಾಂ, ಕಪಾಳ ಕೊಡೋದು ಬಿಡ್ತೀನಿ ಅಂತೀಯ. ಈ ಅಮ್ಮ ಮಾಡೋದು ನಿನಗೆ ಗೊತ್ತಾಗಲ್ಲ. ಈ ಅಮ್ಮ ಮಾತಾಡೋವು ಎಂಥ ಮಾತು ಮಾತಾಡುತ್ತೆ ಗೊತ್ತೇ? ಇವಳು ಮೂರು ಮದುವೆ ಆಗಿರೋಳು, ಮೂರು ಮದುವೆ ಆಗಿರೋಳು, ಒಳ್ಳೆಯವಳಲ್ಲ ಇವಳು ಅಂತ ಹೇಳಿ ಮಾತಾಡುತ್ತೆ. ಮೂರು ನಾಲ್ಕು ಮದುವೆ ಆಗಿರೋಳು ಇವಳು, ಒಳ್ಳೆಯವಳಲ್ಲ ಅಂತೈತೆ ನನ್ನ. ಹೆಂಗೆ ಮಾತಾಡುತ್ತೆ ಗೊತ್ತೇ? ಹಾಂ.
ಆಗಿದ್ಯಾ ಅಂತೈತೆ ಬಿಡು. ನೀನು ನಮ್ಮ ಅಮ್ಮಯ್ಯನ ಕುಡ್ದಮ್ಮ ಬೇಕಾದ್ರೆ ನನ್ನ ತಮ್ಮನ ಹೆಂಡ್ತೀನಿ ನೀನು ಯೋಟ. ನನಗೆ ಸಿಟ್ಟು ಬಂದೈತೆ, ಆದ್ರೆ ನಮ್ಮ ಅಮ್ಮಯ್ಯ ನಮ್ಮ ಅಪ್ಪಯ್ಯ ನಂಗೆ ಕೊಡು ನೀನು. ನಮ್ಮ ಅಮ್ಮಯ್ಯ ನಮ್ಮ ಅಪ್ಪಯ್ಯ ಏನು ಮಾಡ್ಯಾವ್ರೆ? ನಮ್ಮ ಅಮ್ಮಯ್ಯನ ಯಾಕೆ ಅಂತೀಯ ನೀನು? ನಮ್ಮ ಅಮ್ಮಯ್ಯನ ಅನ್ಬೇಡ ನೀನು.
ನನ್ನ ಮಕ್ಕಳು ಅಂತ ಬುದ್ಧಿ ಕಲ್ತಿಲ್ಲ. ಇವಳೇ ಬಂದು ಇಲ್ಲದೆಲ್ಲ ಕಲ್ಸೋದ ಕಣೆ ಸಣ್ಣಿಂಗಮ್ಮ ನೋಡೆ. ನನ್ನ ಮಗ ಎಂತ ನಾನಾಗ್ಲಿ ಇವತ್ತು ಅಮ್ಮ ನನ್ ಕೊಡ್ದು ಅಂತಾನೆ. ಅಂಬಕ್ ಬಿಡಲ್ಲ ಕಣೆ ನಮ್ಮ ಹುಡುಗರು ಹಂಗೆ. ನಮ್ಮ ಹುಡುಗರು ನಾನು ಹಂಗೆ ಕಣೆ ಬೆಳೆಸಿರೋದು. ನಿನ್ನ ಬುದ್ಧಿ ಇನ್ನೂ ಗೊತ್ತಿಲ್ಲ. ಹಾಂ, ಅದಕ್ಕೇನೆ ಆಯಪ್ಪ ಮಾತಾಡ್ತೈತಿ. ನಿನ್ನ ಬುದ್ಧಿ ಗೊತ್ತಾಗ್ಬೇಕು. ನಿನ್ನ ಬುದ್ಧಿ ಗೊತ್ತಾದರೆ ಆವಾಗ ನಮ್ಮ ಮನೆಗೆ ಬರಬೇಡ ನೋಡಿ ಹಸಿಕೆ ಅಂತೈತಿ. ಏನು ಮಾಡ್ತೀಯ ಅಯ್ಯಪ್ಪ? ತಂದೆ ತಾಯಿಗೆ ಗೌರವ ಕೊಡಬೇಕು, ತಂದೆ ತಾಯಿಗೆ ನೋಡ್ಕೋಬೇಕು ಅಂಬೋದು ಒಳ್ಳೆ ಮನ್ಸಿರೋದಕ್ಕೆ ಒಳ್ಳೆ ರೀತಿ ಮಾತಾಡ್ತಾ ಇರೋದು. ನಿನ್ನ ಮಗ ನನಗೆ ಇವತ್ತೇನು ನನ್ನ ಗಂಡ ಓಟು ಬಿಟ್ಟಿಲ್ಲ, ಅವನು ಓಟು ಬಿಟ್ಟಿರೋನು. ಓಟು ಬಿಟ್ಟು ಆಟ ಆಡ್ತಾನೆ ನಿನ್ನ ಮಗ. ಬಿಡಮ್ಮಣೆ ಅತ್ತೋ, ಅದು ಯಾಕೆ ಗುದ್ದಾಡ್ತೀರ? ಸುಮ್ಕಿರ್ರಿ. ಜಗಳ ಆಡ್ಕೊಂಬಕ್ ಹೋಗ್ಬೇಡ್ರಿ, ಸುಮ್ಮನೆ ಚೆನ್ನಾಗಿರೋದು ಕಲೀರಮ್ಮ. ಯಾಕೆ ಜಗಳ ಮಾಡ್ಕೊಂತೀರ? ಇವ್ರಂಬ ಮಾತು, ಇವ್ರು ಮಾತಾಡೋ ಮಾತು ಗೊತ್ತಿಲ್ಲ ಇವ್ರಿಗಿನ್ನೂ. ಅಮ್ಮ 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 ಅಂತ ಆಸೆ ಇಟ್ಕೊಂಡವ್ರಿ.
ಥೋ, ಮತ್ತೆ ಎತ್ತು ತಂದೆ ತಾಯಿ ಕಳ್ಸೋಕ್ಕಾಗುತ್ತೇನೆ? ಇರ್ತಾವಮ್ಮ ಮನೆಯ ಸಾವಿರ ಮಾತು ಬರ್ತವೆ, ಸಾವಿರ ಮಾತಾಡ್ಬೋದು. ಹಂಗಂತ ಹೇಳಿ ಹೊರಗೆ ಹಾಕೋಕ್ಕಾಗುತ್ತೆ ಅವ್ರನ್ನ? ಹಾಂ, ಅವ್ರನ್ನ ಕಳ್ಸೋಕ್ಕಾಗುತ್ತೆ? ಬಿಡು, ನಾವು ನೋಡ್ಕೊಂಡ್ರೆ ನಮಗೆ ಒಳ್ಳೇದಾಗುತ್ತೆ.
ಅವ್ರು ಮಾತಾಡೋದು ನೋಡಿದ್ರೆ ಎಷ್ಟು ಬೇಜಾರಾಗುತ್ತೆ ಗೊತ್ತೇ? ಹಂಗೆ ಮಾತಾಡ್ತಾರೆ. ಹ್ಞೂ, ಏನೋ ಆಗೈತಪ್ಪ ನನ್ನ ಜೀವನದಾಗ ಅವಾಗ ಹಂಗಾಯ್ತು, ಕೆಟ್ಟಗಳಿಗೆ ಹಂಗಾಗೋಯ್ತು. ಅದೆಲ್ಲನ ಇವಾಗ ಅನ್ಬೇಕಾ? ಆಗ್ಲೆಲ್ಲನ ಒಂದ್ಸತಿ ಅನ್ಬೇಕು ಏನಾನ. ಆಗ್ಲೆಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಹೇಳು ಮನಸ್ಸಿಗೆ. ನನಗೇನೋ ಬೋಲ್ ಬೇಜಾರಾಗೈತೆ. ನೀನು ಮಾತಾಡೋದಕ್ಕೂ ಬೋಲ್ ಬೇಜಾರಾಗುತ್ತೆ ಕಣೆ. ನಾನು ಇವಾಗ ಅವಳನ್ನ ಹೆಂಗೆ ಅಂತೀಯ? ಹಂಗೆ ನನ್ನ ಅಂತಾಳ್ಕಂಡು ಪಾಪ ಇವಳು ಹೆಂಗೆ ಅಂತಾಳೆ.
ನೋಡಮ್ಮ, ನೀನು ಅಂಬೋದು ಬೇಡ, ಇವಳು ಅಂಬೋದು ಬೇಡ, ಸುಮ್ಮನೆ ಬಿದ್ದಿರ್ತೀಯಾ? ಹಾಂ, ನೀನು ಮಾತಾಡ್ಬೇಡ ಕಣಮ್ಮ, ಹಗ್ಲೆಲ್ಲ ಹಂಗೆ ಅನ್ಬಾರ್ದು ಅವಳಿಗೆ. ಹಾಂ, ಸುಮ್ಮನಿರೋದು ಕಲ್ಕೊಳ್ರಿ. ಹಗ್ಲೆಲ್ಲ ಪದೇ ಪದೇ ಮಾತಾಡಿದೆ ಮಾತಾಡಿದ್ರೆ ಚೆನ್ನಾಗಿರಲ್ಲ, ನಿನಗೂ ಬೇಜಾರಾಗುತ್ತೆ ತಾನೇ ಮಾತಾಡಿದ್ದೆ ಮಾತಾಡಿದರೆ. ನೀನು ಮಾತಾಡಬೇಡ, ನೀನು ಅಷ್ಟೇ ಸೇವಂತಿ, ಹಗ್ಲೆಲ್ಲ ಬೈಯೋದು ಹಗ್ಲೆಲ್ಲ ಮಾಡಬೇಡ. ಅಮ್ಮ ನೋಡಾದ್ರು ಸುದ್ದಿ ಹತ್ತಬೇಡ. ಅವಳು ಹಗ್ಲೆಲ್ಲ ಮದುವೆ ಆಗಿರೋಳು ಮದುವೆ ಆಗಿರೋಳು, ಹಂಗೆ ಮದುವೆ ಆದ ನಾಲ್ಕೈದು ಮದುವೆ ಆಗಿರೋಳು, ಮೂರ್ನಾಲ್ಕು ಮದುವೆ ಆಗಿರೋಳು, ಅವೆಲ್ಲ ಮಾತಾಡಬೇಡ ನೀನು, ಸರಿನಾ? ಸುಮ್ಮನೆ ಇದ್ಬಿಡು. ನಾನು ನಮಗೆ ತಂದೆ ತಾಯಿ ಮುಖ್ಯ, ನಾನು ನೋಡ್ಕೋಬೇಕು ಅಂಬೋದೇ ಇರೋದು. ಯಾವ ಕೈ ಬಿಟ್ಟರೆ ಯಾರನ್ನ ಏನಂತಾರೆ ಊರಾಗೆ? ಅಯ್ಯೋ ತಂದೆ ತಾಯಿ ಮುದ್ದೆ ಹಾಕಲ್ಲಪ್ಪ, ತಂದೆ ತಾಯಿ ನೋಡ್ಕೊಂಬಲ್ಲಪ್ಪ, ಇವರೆಂಥ ಮಕ್ಕಳು ಅಂತಾರೆ. ಅದಕ್ಕೇನೆ ನಾನು ಇಲ್ಲೋಡು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಯಮ್ಮ, ಸುಮ್ಮನಿರೋದು ಕಲಿ.
ನಾವು ಯಾತ ಮಾತಾಡಲ್ಲ ಕಣಪ್ಪ. ನಾವು ಯಾತನ ಮಾತಾಡ್ತಿದ್ರೆ ಈಗ ನನಗೆ ಇವಳು ಬೇಕು, ಅವಳು ಬೇಕು, ನನಗೆ ನೀನು ಬೇಕು, ಅವನು ಬೇಕು, ಇಬ್ಬರು ಮಕ್ಕಳು ಬೇಕು, ಇಬ್ಬರಳು ಬೇಕು ಕಣಪ್ಪ ನಮಗೆ.
ಅವ್ರದ್ದೆಲ್ಲ ಬೇಡಮ್ಮ, ನಮ್ಗೆ ಅವ್ರ ಸುದ್ದಿನೇ ಬೇಡ. ನೀನೀಗ ನಮ್ಮ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರೋ ಅಷ್ಟೇ. ನಮಗೆ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು. ಈಗ ನಮ್ಮನ್ನು ಎತ್ತು ಒತ್ತು ಸಾಕಿ ಬೆಳೆಸಿದ್ದೀರ, ನಾವು ಚೆನ್ನಾಗಿ ನೋಡ್ಕೋಬೇಕು ನಿಮ್ಮನ್ನು ಅಂಬದೇ ಇರೋದು. ಊರಾಗ ನಮ್ಮನ್ನು ತಿರ್ಗಿ ಆಡ್ಕೊಂತಾರೆ, ಅಯ್ಯೋ ನೋಡಪ್ಪ ಇವನು ಒಂದಿಟ್ಟು ಅಂಗಡಿ ಪಂಗಡಿ ಹಾಕಿ ಒಂದಿಟ್ಟು ಮುಂದುವರಿಯೋದಕ್ಕೆ ಆನೇ ತಂದೆ ತಾಯಿನ ನೋಡ್ಕೊಂಬಂಗೆ ನೋಡು, ಅಲ್ಲಿ ಎಣ್ಣೆ ಅಂಗಡಿ ಹಾಕಿ ಚೆನ್ನಾಗಿ ದುಡ್ಡು ಮಾಡ್ಕೊಂಡಿದ್ದೀನಿ ಅಂತ ತಂದೆ ತಾಯಿನ ನೋಡ್ಕೊಂಬಂಗೆ ಅವ್ರು ನಾಳೆನೇ ಅಲ್ಲಿ ಕಳಿಸ್ತಾ ಬೇರೆ ಇಕ್ತಾ ಅಂತ ಹೇಳಿ ಮಾತು ಬರ್ತವೆ. ನಾನು ಜನಗಳು ಮಾತಾಡೋದ್ಕಿಂತ ನನಗೇನೇ ಇಷ್ಟ ಆಗಲ್ಲ. ಯಾಕಂದ್ರೆ ನಮ್ಮ ಅಪ್ಪ ನಮ್ಮ ಸಾಕಕ್ಕೆ ನಮ್ಮನ್ನು ಎಷ್ಟು ಕಷ್ಟ ಬಿದ್ದವ್ರು ಅಂತ ನನಗೆ ಗೊತ್ತು ಸೇವಂತಿ. ಅದಕ್ಕಾಗಿ ಅರ್ಥ ಮಾಡ್ಕೆ ಸುಮ್ಮನಿರು.
ಸರಿ ಆಯ್ತು ಹೇಳ್ಬಿಡು. ನಾನು ನಿಮ್ಮ ಅಮ್ಮಯ್ಯ ಹೆಂಗೆ ಅಂತ ಹೇಳಿ ನಿಮ್ಮ ಅಮ್ಮಯ್ಯ ಮಾತಾಡೋದ ನೀನು ಕೇಳಿಸ್ಕೊಂಡಾಗಲೇ ಗೊತ್ತಾಗುತ್ತೆ. ನಾನು ಹೇಳಿದರೆ ಕೇಳಲ್ಲ. ನೀನಾಗಿ ನೀನು ಕೇಳಿಸ್ಕೊಂಬಂತೆ ಸುಮ್ಮನಿರು, ಕೇಳಿಸ್ಕೊಂಡಾಗ ಗೊತ್ತಾಗುತ್ತೆ. ಬಿಡ್ರತ್ತ ಹೋಗ್ಲಿ, ಸುಮ್ಕಿರಪ್ಪ, ಸುಮ್ಕಿರ ನೀನು.
ಇಬ್ಬರು ಮಾತಾಡ್ಕೊಡ್ದಮ್ಮ, ನೀನು ಅಷ್ಟೇ ನೋಡು. ಇನ್ನೊಂದು ಸತಿ ಮಾತಾಡಿದೀಯ ಅಂದರೆ ಸರಿಯಾಗಿರಲ್ಲ. ಇಬ್ಬರು ಮಾತಾಡ್ಕೊಡ್ದು, ಇಬ್ಬರು ಬಾಯಿ ಮುಚ್ಕೊಂಡಿರ್ಬೇಕು. ನೀನು ಅಷ್ಟೇ, ನೀನು ಅಷ್ಟೇ. ಇಬ್ಬರು ಮಾತಾಡೋಂಗಿಲ್ಲ.
ನಮ್ಮ ಅಯ್ಯಪ್ಪಂದು ಒಳ್ಳೆ ಮನಸ್ಸು, ಏನು ಮಾಡೋಣ? ಆ ಅಯ್ಯಪ್ಪಗೆ ಹೇಳಿದ್ರೆ ಗೊತ್ತಾಗಲ್ಲ. ಅದಕ್ಕೆ ನಾವು ಅಪ್ಪನ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅಂಬೋದು ಇರೋದು. ಎಂಥ ಮಕ್ಕಳು ಸಿಗೋದು ನೂರಕ್ಕೊಬ್ರು ಅನಿಸುತ್ತೆ. ತಂದೆ ತಾಯಿ ಮೇಲೆ ಒಂದಿಟ್ಟು ಸಿಟ್ಟಾಗಲ್ಲ, ನೋಡ್ಕೋಬೇಕು. ನಮ್ಮ ಅಪ್ಪನ ಅಮ್ಮನ ಮುಂದೆ ಸಾಕಕ್ಕೆ ಎಷ್ಟು ಕಷ್ಟ ಬಿದ್ದವ್ರೆ ಅಂತೇಳಿ ಎಷ್ಟು ಒಳ್ಳೆ ಮನಸ್ಸಿಂದನ ಮಾತಾಡ್ತಾರಲ್ಲ, ಇವ್ರದ್ದು ಎಷ್ಟು ಒಳ್ಳೆ ಬುದ್ಧಿ. ಆದರೆ ಈ ಅಮ್ಮ ಮಾತಾಡೋದು ಇನ್ನೂ ಇವ್ರಿಗೆ ಗೊತ್ತಿಲ್ಲ. ಇವ್ರ ಕಿವಿಯಾರೆ ಇವ್ರು ಕೇಳಿಸ್ಕೊಂಬ್ಲಿ, ಆವಾಗ ಗೊತ್ತಾಗುತ್ತೆ. ನೋಡ್ತಾ ಇರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.